ನಮಸ್ಕಾರ ಎಲ್ರಿಗೂ. ಸೊ ಜಗನ್ನಾಥಪುರಿಯ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ವಿಶೇಷವಾಗಿ ಹುಬ್ಬಳ್ಳಿಯಿಂದ ಶಾಲಿಮಾರ್ ಎಕ್ಸ್ಪ್ರೆಸ್ಸನ್ನು ಏರಿಕೊಂಡು ಆ ಸ್ವಾಮಿ ಜಗನ್ನಾಥನ ದರ್ಶನಕ್ಕೆ ನಾವು ಹೊರಟಿದ್ದೇವೆ. ಈ ಯಾತ್ರೆಯಲ್ಲಿ ನಾವು ನೀವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಅಂತ ಹೇಳ್ತಾ, ಸೊ ನಾನು, ಸರ್ವಾರ್ಥ, ಸರ್ವಾರ್ಥ ಅವ್ರ ಮಮ್ಮ ಮೂರು ಜನನೂ ಹೊರಟಿದ್ದೇವೆ ಜಗನ್ನಾಥಪುರಿಯ ಯಾತ್ರೆಗೆ. ಜಯ ಜಗನ್ನಾಥ್.
ಬೋಲಿಯೇ ಜಗನ್ನಾಥ್ ಮಹಾರಾಜ್ ಕಿ
ಜಯನ್.
ಜೈ. ಜೈ ಜಗ ಜಗನ್ನಾಥ ಕಿ ಜೈ. ಏನ್ ತಿನ್ಲಿಕತ್ತಿ ನೀನು? ಜಗನ್ನಾಥ ಕಿ ಜೈ. ನಮ್ಮ ಟ್ರೈನ್ ಹಂಗೆ ಹೋಗ್ತದ?
ಚಾರ್ಧಾಮ್ ಯಾತ್ರೆಗಳಲ್ಲಿ ಜಗನ್ನಾಥಪುರಿಯ ಯಾತ್ರೆ ಕೂಡ ಒಂದು. ಸೊ ಈ ವಿಶಿಷ್ಟವಾದಂತಹ ಯಾತ್ರೆಯನ್ನ ತಲತಲಾಂತರಗಳಿಂದ ಎಲ್ಲ ಹಿಂದೂ ವರ್ಗದವರು ಮಾಡ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ನಾವು ರಾಮೇಶ್ವರವನ್ನ ನೋಡ್ತೇವೆ ಚಾರ್ಧಾಮ್ಗಳಲ್ಲಿ. ರಾಮೇಶ್ವರ, ಜಗನ್ನಾಥಪುರಿ, ದ್ವಾರಕಾ ಮತ್ತು ಬದ್ರಿನಾಥ್. ಸೊ ಈ ನಾಲ್ಕು ಧಾಮಗಳು ಕೂಡ ವಿಶೇಷವಾಗಿ ವೈಷ್ಣವರ ಒಂದು ವಿಶಿಷ್ಟವಾದಂತಹ ಪೂಜಾ ಸ್ಥಾನಗಳು, ಹಿಂದೂಗಳಿಗೆ ಅತ್ಯಂತ ಪರಮ ಪವಿತ್ರವಾದಂತಹ ಸ್ಥಾನಗಳು. ಸೊ ಇಂತಹ ತೀರ್ಥಯಾತ್ರೆಯನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು ಅಂತ ಅನ್ನೋದು ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಯಾತ್ರೆಯ ವೈಭವ.
ಟ್ರೈನ್ ಜಸ್ಟ್ ಸ್ಲೋಲಿ ಹೊರಟದ. ಹುಬ್ಳಿ ಸ್ಟೇಷನ್ ದಾಟಿ. ಬಾಯ್ ಬಾಯ್ ಹುಬ್ಳಿ. ಜಗನ್ನಾಥಪುರಿಗೆ ಹೋಗಿ ಬರ್ತೀವಿ.
ನಮ್ಮ ಸರ್ವಾರ್ಥ ನೋಡ್ರಿ ಎಷ್ಟು ದೊಡ್ಡ ಕೆಗಳ ತಾಚಿ ಮಾಡ್ತಾಳೆ ಈಗ ಒಬ್ಬಕಿನ. ಸರ್ವಾರ್ಥ
ಜಂಪ್ ಮಾಡೋಂಗಿಲ್ಲ, ಮಲ್ಕೋ ಅಲ್ಲಿ.
ತಾಚಿ ಮಾಡು ಸರ್ವಾರ್ಥ.
Way
Very good girl. ಕಣ್ಮುಚ್ಚು, ಕಣ್ಮುಚ್ಚು, ಹಿಂಗ ಮಾಡು, ಮಕ್ಕೋ, ಮಲ್ಕೋ. Very good, very good girl.
ತೋರಿಸ್ತೀನಿ, ನಿಮ್ಮನ್ನು ತೋರಿಸ್ತೀನಿ. ಅಕ್ಕಿ ನೀಡಿರಿ.
ನೋಡ್ರಿ ಈಗ ಸರ್ವಾರ್ಥ ತಾಚಿ ಮಾಡ್ಬೇಕಲ್ಲ, ಈಗ ಟೈಮ್ ಆಗೋದಿಲ್ಲ, ಟೈಮ್ ಆಗಿದಿಲ್ಲ. ಗುಡ್ ಗರ್ಲ್ ಅಲ್ಲ ನೀನು, ಮಮ್ಮಮ್ಮ ಇದ್ದ ತಾಚಿ ಮಾಡಿ. ಹಾ ಮಾಡಿ. ಈಗ ನೋಡ್ರಿ ಹೆಂಗ್ ತಾಚಿ ಮಾಡ್ತಾಳ.
ಮಾಡು ಚಿನಿ, ತಾಚಿ ಮಾಡು ಬಂಗಾರಿ.
ಮಾಡು, ತಾಚಿ ಮಾಡು. ವೆರಿ ಗುಡ್.
ತಾಚಿ ಪುಟ್ಟ, ತಾಚಿ ಮಾಡು.
ಓಕೆ, ತಾಚಿ ಪುಟ್ಟ ತಾಚಿ ಮಾಡಿ. ಈಗ ಸುಮ್ಮಕ್ಕೋ. ಹಾ ಕಣ್ಮುಚ್ಚು. ಹಾ ಇಲ್ಲಿ ಮಮ್ಮ ಬರ್ತಾಳ. ಮಮ್ಮ ಓಕೆ ತಾಚಿ.
ಬಂದೆ.
ಓಕೆ ಸರ್ವಾರ್ಥ, sleep sleep.
Good night ಮಾಡು.
Good night, tata, good night. ಹಾ ಮಕ್ಕು ಮಕ್ಕು ಮಕ್ಕು.
ಯಾತ್ರೆಯ ನೆಕ್ಸ್ಟ್ ಡೇಯಲ್ಲಿ ನಾನು ವಿಶಾಖಪಟ್ಟಣಂ ರೈಲ್ವೆ ನಿಲ್ದಾಣದಲ್ಲಿ ಇದ್ದೇನೆ. ಸೊ ಇದು ವಿಶಾಖಪಟ್ಟಣಂ ರೈಲ್ವೆ ನಿಲ್ದಾಣ. ಸೊ ನಮ್ಮ ಟ್ರೈನು ವಿಶಾಖಪಟ್ಟಣಂ ನಿಲ್ದಾಣವನ್ನು ಬಿಟ್ಟಿದೆ. ಇದು ಅಮರಾವತಿ ಎಕ್ಸ್ಪ್ರೆಸ್. ಸೊ ಹುಬ್ಬಳ್ಳಿಯಿಂದ ನಾನು ಅಮರಾವತಿ ಎಕ್ಸ್ಪ್ರೆಸ್ಸನ್ನು ಹಿಡಿದುಕೊಂಡು, ಶಾಲಿಮಾರ್ ಎಕ್ಸ್ಪ್ರೆಸ್ ಅಂತಲೂ ಕೂಡ ಕರೀತಾರೆ. ಸೊ ಈ ಎಕ್ಸ್ಪ್ರೆಸ್ಸಿನ ಮುಖಾಂತರವಾಗಿ ನಾನು ಜಗನ್ನಾಥಪುರಿಯ ಜಗನ್ನಾಥನ ದರ್ಶನಕ್ಕೆ ಅಂತ ಹೇಳಿ ಹೊರಟಿದ್ದೇನೆ. ಜಯ ಜಗನ್ನಾಥ್.